ಜಗನ್ನಾಥ ದೇವಾಲಯವು ಹಿಂದೂ ಧರ್ಮದಲ್ಲಿ ವಿಷ್ಣುವಿನ ರೂಪವಾದ ಜಗನ್ನಾಥ ದೇವರಿಗೆ ಸಮರ್ಪಿತವಾದ ಹಿಂದೂ ದೇವಾಲಯವಾಗಿದೆ. ಇದು ಭಾರತದ ಪೂರ್ವ ಕರಾವಳಿಯಲ್ಲಿ ನೆಲೆಗೊಂಡಿರುವ ಒಡಿಶಾ ರಾಜ್ಯದ ಪುರಿಯಲ್ಲಿದೆ. ದೇವಾಲಯದ ದಾಖಲೆಗಳ ಪ್ರಕಾರ, ಅವಂತಿಯ ರಾಜ ಇಂದ್ರದ್ಯುಮ್ನನು ಪುರಿಯಲ್ಲಿ ಜಗನ್ನಾಥನ ಮುಖ್ಯ ದೇವಾಲಯವನ್ನು ನಿರ್ಮಿಸಿದನು. ಪ್ರಸ್ತುತ ದೇವಾಲಯವನ್ನು ಹತ್ತನೇ ಶತಮಾನದಿಂದ, ಕಾಂಪೌಂಡ್ನಲ್ಲಿ ಅಸ್ತಿತ್ವದಲ್ಲಿರುವ ದೇವಾಲಯಗಳ ಸ್ಥಳದಲ್ಲಿ ಪುನರ್ನಿರ್ಮಿಸಲಾಯಿತು, ಆದರೆ ಮುಖ್ಯ ಜಗನ್ನಾಥ ದೇವಾಲಯವಲ್ಲ, ಮತ್ತು ಪೂರ್ವ ಗಂಗಾ ರಾಜವಂಶದ ಮೊದಲ ರಾಜ ಅನಂತವರ್ಮನ್ ಚೋಡಗಂಗಾನಿಂದ ಪ್ರಾರಂಭವಾಯಿತು. ಅನೇಕ ದೇವಾಲಯದ ಆಚರಣೆಗಳು ಒಡ್ಡಿಯಾನ ತಂತ್ರಗಳ ಮೇಲೆ ಆಧಾರಿತವಾಗಿವೆ, ಅವುಗಳು ಮಹಾಯಾನ ತಂತ್ರಗಳ ಸಂಸ್ಕರಿಸಿದ ಆವೃತ್ತಿಗಳು ಮತ್ತು ಶಬರಿ ತಂತ್ರಗಳು ಕ್ರಮವಾಗಿ ತಾಂತ್ರಿಕ ಬೌದ್ಧಧರ್ಮ ಮತ್ತು ಬುಡಕಟ್ಟು ನಂಬಿಕೆಗಳಿಂದ ವಿಕಸನಗೊಂಡಿವೆ. ಸ್ಥಳೀಯ ದಂತಕಥೆಗಳು ವಿಗ್ರಹಗಳನ್ನು ಮೂಲನಿವಾಸಿ ಬುಡಕಟ್ಟುಗಳೊಂದಿಗೆ ಜೋಡಿಸುತ್ತವೆ ಮತ್ತು ದೈತಪತಿಗಳು, ಸೇವಕರು, ಮೂಲನಿವಾಸಿಗಳ ವಂಶಸ್ಥರು ಎಂದು ಹೇಳಿಕೊಳ್ಳುತ್ತಾರೆ. ಈ ದೇವಾಲಯವು ವೈಷ್ಣವ ಸಂಪ್ರದಾಯದ ನೂರ ಎಂಟು ಅಭಿಮಾನ ಕ್ಷೇತ್ರಗಳಲ್ಲಿ ಒಂದಾಗಿದೆ. ಈ ದೇವಾಲಯವು ವಾರ್ಷಿಕ ರಥಯಾತ್ರೆ ಅಥವಾ ರಥೋತ್ಸವಕ್ಕೆ ಹೆಸರುವಾಸಿಯಾಗಿದೆ, ಇದರಲ್ಲಿ ಮೂರು ಪ್ರಮುಖ ದೇವತೆಗಳನ್ನು ಬೃಹತ್ ಮತ್ತು ವಿಸ್ತಾರವಾಗಿ ಅಲಂಕರಿಸಿದ ರಥಗಳು ಅಥವಾ ದೇವಾಲಯದ ಕಾರುಗಳ ಮೇಲೆ ಎಳೆಯಲಾಗುತ್ತದೆ. ಭಿಲ್ ಸಬರ್ ಬುಡಕಟ್ಟು ಪುರೋಹಿತರು ಮತ್ತು ದೇವಾಲಯದಲ್ಲಿ ಇತರ ಸಮುದಾಯಗಳ ಅರ್ಚಕರು ಪೂಜೆಯನ್ನು ಮಾಡುತ್ತಾರೆ. ಹೆಚ್ಚಿನ ಹಿಂದೂ ದೇವಾಲಯಗಳಲ್ಲಿ ಕಂಡುಬರುವ ಕಲ್ಲು ಮತ್ತು ಲೋಹದ ಪ್ರತಿಮೆಗಳಿಗಿಂತ ಭಿನ್ನವಾಗಿ, ಜಗನ್ನಾಥನ ಚಿತ್ರವು ಮರದಿಂದ ಮಾಡಲ್ಪಟ್ಟಿದೆ ಮತ್ತು ಪ್ರತಿ ಹನ್ನೆರಡು ಅಥವಾ ಹತ್ತೊಂಬತ್ತು ವರ್ಷಗಳಿಗೊಮ್ಮೆ ನಿಖರವಾದ ಪ್ರತಿಕೃತಿಯಿಂದ ವಿಧ್ಯುಕ್ತವಾಗಿ ಬದಲಾಯಿಸಲ್ಪಡುತ್ತದೆ. ದೇವಾಲಯವು ಚಾರ್ ಧಾಮ್ ಯಾತ್ರಾ ಸ್ಥಳಗಳಲ್ಲಿ ಒಂದಾಗಿದೆ. ಇದು ಪ್ರಸಿದ್ಧವಾಗಿದೆ ಏಕೆಂದರೆ ಅನೇಕ ದಂತಕಥೆಗಳು ಕೃಷ್ಣನ ಹೃದಯವನ್ನು ಇಲ್ಲಿ ಇರಿಸಲಾಗಿದೆ ಎಂದು ನಂಬುತ್ತಾರೆ ಮತ್ತು ಅದನ್ನು ತಯಾರಿಸಿದ ವಸ್ತುವು ಹೃದಯವನ್ನು ಹಾನಿಗೊಳಿಸುತ್ತದೆ, ಆದ್ದರಿಂದ ಅವರು ಪ್ರತಿ ಏಳು ವರ್ಷಗಳಿಗೊಮ್ಮೆ ಅದನ್ನು ಬದಲಾಯಿಸಬೇಕಾಗುತ್ತದೆ. ಅಂತ್ಯ ಚೌಕಾಕಾರದ ಆವರಣ. ಈ ದೇವಾಲಯವು ಎಲ್ಲಾ ಹಿಂದೂಗಳಿಗೆ ಮತ್ತು ವಿಶೇಷವಾಗಿ ವೈಷ್ಣವ ಸಂಪ್ರದಾಯಗಳಲ್ಲಿ ಪವಿತ್ರವಾಗಿದೆ. ರಾಮಾನುಜಾಚಾರ್ಯ, ಮಧ್ವಾಚಾರ್ಯ, ನಿಂಬರ್ಕಾಚಾರ್ಯ, ವಲ್ಲಭಾಚಾರ್ಯ ಮತ್ತು ರಮಾನಂದರಂತಹ ಅನೇಕ ಮಹಾನ್ ವೈಷ್ಣವ ಸಂತರು ದೇವಾಲಯದೊಂದಿಗೆ ನಿಕಟ ಸಂಬಂಧ ಹೊಂದಿದ್ದರು. ರಾಮಾನುಜರು ದೇವಾಲಯದ ಆಗ್ನೇಯ ಮೂಲೆಯಲ್ಲಿ ಎಮರ್ ಮಠವನ್ನು ಸ್ಥಾಪಿಸಿದರು, ಮತ್ತು ಆದಿ ಶಂಕರಾಚಾರ್ಯರು ಗೋವರ್ಧನ ಮಠವನ್ನು ಸ್ಥಾಪಿಸಿದರು, ಇದು ನಾಲ್ಕು ಶಂಕರಾಚಾರ್ಯರಲ್ಲಿ ಒಬ್ಬರ ಸ್ಥಾನವಾಗಿದೆ. ಗೌಡೀಯ ವೈಷ್ಣವ ಧರ್ಮದ ಅನುಯಾಯಿಗಳಿಗೆ ಇದು ನಿರ್ದಿಷ್ಟ ಪ್ರಾಮುಖ್ಯತೆಯನ್ನು ಹೊಂದಿದೆ. ಅವರ ಸ್ಥಾಪಕ, ಚೈತನ್ಯ ಮಹಾಪ್ರಭು, ದೇವತೆ, ಜಗನ್ನಾಥನಿಂದ ಆಕರ್ಷಿತರಾದರು ಮತ್ತು ಹಲವು ವರ್ಷಗಳ ಕಾಲ ಪುರಿಯಲ್ಲಿ ವಾಸಿಸುತ್ತಿದ್ದರು. ಹತ್ತನೇ ಶತಮಾನ ಸಿಇಯಲ್ಲಿ ಪೂರ್ವ ಗಂಗಾ ರಾಜವಂಶದ ರಾಜ ಅನಂತವರ್ಮನ್ ಚೋಡಗಂಗಾ ದೇವಾಲಯವನ್ನು ಪುನರ್ನಿರ್ಮಿಸಲಾಯಿತು. ಅವನ ವಂಶಸ್ಥರಾದ ಕೆಂಡುಪಟ್ನ ತಾಮ್ರ ಫಲಕದ ಶಾಸನದಿಂದ ವಿವರಿಸಿದಂತೆ, ಅವನ ವಂಶಸ್ಥರಾದ ನರಸಿಂಹದೇವ ಮತ್ತು ರಾಜೇಂದ್ರ ಚೋಳ ತಾಯಿಯ ಕಡೆಯಿಂದ.
ಅನಂತವರ್ಮನು ಮೂಲತಃ ಶೈವನಾಗಿದ್ದನು ಮತ್ತು ಒಂದು ಸಾವಿರದ ನೂರ ಹನ್ನೆರಡು ಸಿಇ ನಲ್ಲಿ ದೇವಾಲಯವು ನೆಲೆಗೊಂಡಿರುವ ಉತ್ಕಲ ಪ್ರದೇಶವನ್ನು ವಶಪಡಿಸಿಕೊಂಡ ನಂತರ ವೈಷ್ಣವನಾದನು. ಸಾವಿರದ ನೂರ ಮೂವತ್ನಾಲ್ಕು ರಿಂದ ಕ್ರಿಸ್ತ ಶಕ ಸಾವಿರದ ನೂರ ಮೂವತ್ತೈದು ಶಾಸನವು ದೇವಾಲಯಕ್ಕೆ ಅವನು ನೀಡಿದ ದೇಣಿಗೆಯನ್ನು ದಾಖಲಿಸುತ್ತದೆ. ಆದ್ದರಿಂದ, ದೇವಾಲಯದ ನಿರ್ಮಾಣವು ಒಂದು ಸಾವಿರದ ನೂರ ಹನ್ನೆರಡು ಸಿಇ ನಂತರ ಪ್ರಾರಂಭವಾಗಿರಬೇಕು. ವಿವಿಧ ವೃತ್ತಾಂತಗಳು ನಿರ್ಮಾಣದ ವರ್ಷವನ್ನು ಒಂದು ಸಾವಿರದ ನೂರ ತೊಂಬತ್ತಾರು, ಒಂದು ಸಾವಿರದ ನೂರ ತೊಂಬತ್ತೇಳು, ಒಂದು ಸಾವಿರದ ಇನ್ನೂರ ಐದು, ಒಂದು ಸಾವಿರದ ಇನ್ನೂರ ಹದಿನಾರು, ಅಥವಾ ಒಂದು ಸಾವಿರದ ಇನ್ನೂರ ಇಪ್ಪತ್ತಾರು ಎಂದು ಉಲ್ಲೇಖಿಸುತ್ತವೆ. ಇದು ದೇವಾಲಯದ ನಿರ್ಮಾಣವು ಪೂರ್ಣಗೊಂಡಿದೆ ಅಥವಾ ಅನಂತವರ್ಮನ ಮಗ ಅನಂಗಭೀಮನ ಆಳ್ವಿಕೆಯಲ್ಲಿ ದೇವಾಲಯವನ್ನು ನವೀಕರಿಸಲಾಗಿದೆ ಎಂದು ಸೂಚಿಸುತ್ತದೆ. ಗಂಗಾ ರಾಜವಂಶ ಮತ್ತು ಗಜಪತಿ ರಾಜವಂಶವನ್ನು ಒಳಗೊಂಡಂತೆ ನಂತರದ ರಾಜರ ಆಳ್ವಿಕೆಯಲ್ಲಿ ದೇವಾಲಯದ ಸಂಕೀರ್ಣವನ್ನು ಮತ್ತಷ್ಟು ಅಭಿವೃದ್ಧಿಪಡಿಸಲಾಯಿತು. ಜಗನ್ನಾಥ ದೇವಾಲಯವನ್ನು ಹದಿನೆಂಟು ಬಾರಿ ಆಕ್ರಮಿಸಿ ಲೂಟಿ ಮಾಡಲಾಗಿದೆ ಎಂದು ದೇವಾಲಯದ ವಾರ್ಷಿಕ ಇತಿಹಾಸವಾದ ಮದಲ ಪಂಜಿ ದಾಖಲಿಸುತ್ತದೆ. ಹದಿನಾರನೇ ಶತಮಾನದಲ್ಲಿ ಕಾಲಾಪಹಾಡ್ ಎಂಬ ಮುಸ್ಲಿಂ ಮತಾಂತರಗೊಂಡ ಜನರಲ್ನಿಂದ ದೇವಾಲಯದ ಮೇಲೆ ದಾಳಿ ನಡೆದಿದೆ ಎಂದು ನಂಬಲಾಗಿದೆ. ಭಾಗ ಎರಡು ಮುಂದುವರಿಯುತ್ತದೆ.